ಈ ಕೆಲ್ಸಕ್ಕೆ ಹೋಗ್ಬೇಕಾಯ್ತಲ್ಲ, ಟಿವಿನೂ ಎಷ್ಟಂತ ನೋಡೋದಪ್ಪ. ಈ ರಾಣಿ ಏನು ಬಂದೇ ಇಲ್ವಲ್ಲ? ಇವತ್ತು ಬರ್ತೀನಿ ಇವತ್ತು ಬರ್ತೀನಿ ಅಂತಾಳೆ, ಬರಕಿಲ್ಲ. ನಾಳೆ ಬರ್ತೀನಿ ಅಂತಾಳೆ, ಬರಕಿಲ್ಲ. ನನ್ನ ಕಡೆ ಜ್ಞಾನನೇ ಇಲ್ಲ. ಏನು ಮಾಡ್ತಿದ್ರೆ ಬರ್ದನಿಯ? ಹೊಟ್ಟೆ ಬೇರೆ ಸಿತ್ತಾದೆ. ಏನಾರು ಒಂಚೂರು ಅನ್ನ ಸಾಂಬಾರು ಮಾಡ್ಬಿಡು ಅಂದ್ರೆ ಈ ಸಾವಿತ್ರಿ ಆ ಥರ ಉಪ್ಪಿಟ್ಟು ಮಾಡಿದ್ಲು. ಆ ಕುಕ್ಕರಲ್ಲಿ ಅಕ್ಕಿನೂ ಹಾಕಕ್ ಬರಕಿಲ್ಲ ನನಗೆ. ಅನ್ನನಾರು ಮಾಡ್ಬಿಟ್ಟು ಹೋಗ್ತಾನೆ, ಹಂಗೆ ಓದ್ಲಲ್ಲ. ಈ ರಾಣಿನೂ ಇನ್ನೂ ಬಂದಿಲ್ಲ, ಹೊಟ್ಟೆ ಬೇರೆ ಸಿತ್ತಾದೆ. ಏನಪ್ಪ ಮಾಡೋದು? ನಾನೇ ಅಕ್ಕಿ ಹಾಕಿ ಉಣ್ಣದ. ರಾತ್ರಿ ಸಾರದೆ ಗಣಕೆ ಪಜ್ಜಿ, ಅದಕ್ಕೆ ಒಂದು ಗ್ಲಾಸ್ ಅಕ್ಕಿನಾರು ಹಾಕ್ತೀನಿ. ಹೆಂಗಪ್ಪ ಮುಚ್ಚದಿದ, ಭಯ ಬೇರೆ ಆಯ್ತದೆ. ರಾಣಿ ಎಲ್ಲ ಮಾಡಕ್ಕಿಲ್ವಾ? ಒಂದು ಗ್ಲಾಸ್ ತೊಳೆದು ಮಡ್ಕೋತೆ. ಇನ್ನು ಇವಳು ಬರಕಿಲ್ಲ. ಅವತ್ತು ಬರ್ತೀನಿ ಇವತ್ತು ಬರ್ತೀನಿ ಅಂತಾಳೆ. ಏನು ಮಾಡ್ತಿದ್ದಾಳು ಕಾಣೆ ಅಪ್ಪನ ಮನೇಲೆ. ಒಂದೇ ಕುಕ್ಕು ಸಾಕಲ್ವಾ?
ಅವ
ಏನಪ್ಪ?
ಬಂದಿಲ್ವಾ ಇನ್ನೂ ರಾಣಿ?
ಇಲ್ಲ ಕಣಪ್ಪ, ಬರ್ತೀನಿ ಅಂದಿಲ್ಲ.
ಹ್ಞೂ, ಆಗಲೇ ಬೆಳಗ್ಗೆನೇ ಮನೆ ಬಿಟ್ಟಿನಿ ಅಂದ್ಲು, ಇನ್ನೂ ಬಂದಿಲ್ವಾ? ಬರ್ಬೇಕಿತ್ತಲ್ಲ ಇಷ್ಟೊತ್ತಿಗೆ.
ಊಟ ಮಾಡಕ್ ಬಂದಪ್ಪ?
ಹ್ಞೂ, ರಾಣಿ ಬಂದಿರ್ತಾಳೆ ಅನ್ಕೊ ಬಂದೆ. ನನ್ನ ಚಾರ್ಜರ್ ಇಲ್ಲ, ಫೋನ್ ಸ್ವಿಚ್ ಆಫ್ ಆಗೋದೆಲ್ಲ. ಫೋನ್ ಮಾಡ್ದೆ ಅಂದರೆ ಕರೆಂಟ್ ಬೇರೆ ಇಲ್ಲ.
ಓ, ಬಂದೇ ಇಲ್ಲಪ್ಪ ಇನ್ನುವೆ. ಬಾ ಕುತ್ಕೋ, ಅಕ್ಕಿ ಹಾಕಿನಿ, ರಾತ್ರಿ ಸಾರದೆ ಊಟ ಮಾಡ್ಕೊ ಹೋಗುವಂತೆ.
ಹ್ಞೂ, ನೀನೇ ಅಕ್ಕಿ ಹಾಕ್ತಾ?
ಹ್ಞೂ.
ಸರಿ ಬಿಡು, ಆಯಿತು.
ಅಂಗಡಿ ಬಾಗ್ಲಾಕ ಬಂದ?
ಹ್ಞೂ, ಬಾಗ್ಲಾಕ ಬಂದೆ. ಏನು ಮಾಡಿ ಊಟ ಮಾಡಗಂಟ? ರಾಣಿ ಇದ್ರೆ ಹೆಂಗೋ ಅಲ್ಲಿಗೆ ತಂದು ಕೊಡ್ತಿದ್ಲು.
ಏನ ಹಂಗೆ ಹೇಳ್ಬಿಟ್ಟಿದ್ರೆ ನಾನೇ ತತ್ತಿದ್ನಲ್ಲ. ಸುಮ್ಮ ಬಾಗ್ಲಾಕ ಪಾಕ ಬಂದೆ. ಆಮೇಲೆ ಎಲ್ಲ ಅಂಗಡಿಗೆ ಬಂದ್ಬಿಟ್ಟು ಹಿಂದಕ್ಕೆ ಹೋದ್ರೆ.
ಒಂದು 5 ನಿಮಿಷ ಊಟ ಮಾಡ್ಕೋಗೋದಂತ ಬಂದೆ. ಆಯ್ತಾ, ಅನ್ನ ಈಗ ಮಾಡ್ತಿದ್ಯಾ?
ಹ್ಞೂ, ಈಗ ಮಡ್ಗೀನಿ.
ಹ್ಞೂ, ಬಿಡು ಹಂಗಾರ ಆಯಿತು, ಏನಾರು ತಿನ್ಕತ್ತೀನಂತೆ.
ಏ ಇರ್ಲ, ಹಂಗೆ ಇದ್ದೆ. ಅಕ್ಕಿ ಹಾಕಿನೋದು ಎಷ್ಟೊತ್ತು ಒಂದು ಕೂಕ್ ಕೂಗಿದ್ರೆ ಸಾಕು, ಒಂದು ಲೋಟ ಹಾಕಿನ ಅಷ್ಟೇ ಕಂತೆ. ಬಾ ಕುತ್ಕೋ ಆಯ್ತು. ಯಾಕೆ ರಾಣಿ ಇಷ್ಟು ದಿನ ಆದ್ರೂ ಬಂದೇ ಇಲ್ಲ ಅಲ್ಲೇ ಅವಳೆಲ್ಲ?
ಅಯ್ಯೋ, ಅವ್ರ ಅಪ್ಪನ ಮನೆಯದು ಏನೇನೋ ಕತೆ ಕೂತದೆ. ಅದೇ ಅವ್ರ ಅಣ್ಣ ಇದ್ನಲ್ಲ.
ಹ್ಞೂ, ಎಂಗೇಜ್ಮೆಂಟ್ ಆಯ್ತಲ್ಲ?
ಎಂಗೇಜ್ಮೆಂಟ್ ಆಗಿರೋ ಹುಡುಗಿ ಬಿಟ್ಬಿಟ್ಟು ಇನ್ನೊಂದು ಹುಡುಗಿ ಯಾರನ್ನ ಲವ್ ಮಾಡ್ತಿದ್ನಂತೆ. ಅವಳನ್ನ ಮದ್ವೆಯಾಗಿ ಬಂದ್ಬಿಟ್ಟಿದ್ದಾನಂತೆ.
ವಾ, ಓಡೋದು ಮದ್ವೆ ಆಗ್ಬಿಟ್ನಂತ ಎಂಗೇಜ್ಮೆಂಟ್ ಆದ್ಮೇಲೆ?
ಹ್ಞೂ.
ನೋಡ್ಮಂತೆ ಬೇರೆ ಅಂತ ಕೆಲಸ ಮಾಡ್ತೆ. ಯಾರೇ ಹುಡುಗಿ ಮದ್ವೆ ಆಗಾನು ಇದ್ನ್ಯಾಕಾದ ಎಂಗೇಜ್ಮೆಂಟ?
ಅದು ಏನೇನಪ್ಪ, ಅದೇನೇನೋ ಆಗದೆ ಬಿಡೋರ್ ಮನೇಲಿ. ಅದಕ್ಕೆಯ ಬರೀ ಅದು ಇದು ನೋಡ್ಕೊಂಡು ಹೆಂಗೆ ಬರನೆ ಅಂದ್ಬಿಟ್ಟು ಇದ್ಲು ಇಷ್ಟು ದಿನ. ಇವತ್ತು ಬರ್ತಾವನಿ ಅಂದ್ಲು, ಇನ್ನೂ ಬರ್ನೇ ಇಲ್ಲಪ್ಪ.
ಹ್ಞೂ, ಬತ್ತಾಳ್ ಬಿಡು ಆಯ್ತು. ನಾನು ಕೆಲ್ಸಕ್ಕೆ ಹೋಯ್ತಲ್ಲ, ನೀನು ಒಬ್ಬನೇ ಮಾಡ್ತಿದ್ದಿ. ಮನೆ ಬಂಗ ಚೀಟಿ ಎಲ್ಲ ಹೆಂಗೆ ನಿಭಾಯಿಸ್ತಿದ್ದಿ? ನಾನು ಹೋಗೋದಂದ್ರೆ ಕರಿತಾನೆ ಇಲ್ಲ ಯಾರುವೆ. ಆಳ್ ಸಾಕು ಸಾಕು ಅಂತ ಹೋಯ್ತಾರೆ.
ಹ್ಞೂ, ಹೆಂಗೋ ಆಯ್ತದೆ, ನೀನೇ ಹಾಕಿದ್ ಮಾಡಿ ಬಿಡು.
ಅಂಗಡಿ ವ್ಯಾಪಾರ ಚೆನ್ನಾಗಿ ಆಯ್ತದ?
ಹ್ಞೂ, ಆಯ್ತದೆ.
ಹೆಂಗೋಪ್ಪ, ನೋಡ್ತೀನಿ ನಾನುವೇ. ಕರೆದ್ರೆ ಕೆಲ್ಸಕ್ಕೆ ಹೋಯ್ತೀನಿ. ಪಾಪ ನಿನಗೆ ಮನೆ ಖರ್ಚು ಚೀಟಿಗಳು ಯಾರು ದುಡಿತಲ್ಲ, ಒಬ್ಬನೇ ದುಡ್ದು ಹೆಂಗ್ ಮಾಡಿ?
ಹೆಂಗೋ ಆಯ್ತದ ಬಿಡವ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನೀನು ಆರಾಮಾಗಿ ಮನೇಲಿರು. ಈ ರಾಣಿ ನೋಡಿ ಇನ್ನೂ ಬಂದಿಲ್ವಲ್ಲ. ಬಾ ಬಾ, ಅಲ್ಲೇನು ಮಾಡಿ ಆಯ್ತು, ಎಷ್ಟು ದಿನ ಇದ್ದು ಸಾಕು ಅಂತ ಹೇಳಿದ್ರುವೆ ಇವತ್ತು ಉಳ್ಕೊಂಡಳೆ ಹೆಂಗೆ? ಅವತ್ತಿಂದ ಹೊಂಟೀನಿ ಹೊಂಟೀನಿ ಅಂತ ಫೋನ್ ಮಾಡಿ ಮಾಡಿ ಬರೋಕಿಲ್ಲ ಅಂದ್ಲು. ಇವತ್ತು ಹಂಗೆ ಎಂದಳೆ ಏನೋ ಕಾಣೆ. ಅಲ್ಲಿ ಏನು ಮಾಡ್ತಿದ್ಲು ಕಡ್ದು ಬರ್ದಾನೆ ಅತ್ತಗೆ. ಇಲ್ಲಿ ನನಗೂ ಅಂಗಡಿಗೂ ಇಲ್ಲಿಗೂ ಓಡಾಡಕ್ಕಾಯ್ಕಿಲ್ಲ. ಇನ್ನು ಮನೆ ಕೆಲಸ ಎಲ್ಲ ನೀನು ಮಾಡೋಕ್ಕಾಯ್ಕಿಲ್ಲ. ಬರ್ದಾನೆ ಅಲ್ಲೇ ಕೂತವಳೆ.
ಓ, ಇರ್ಲಿ ಬಿಡಪ್ಪ. ಪಾಪ ಏನು ಯಾವಾಗಲೂ ಹೋಯ್ತಿದ್ಲ, ಹೋಗೋದೇ ಅಪರೂಪ, ಹೋಗಿದ್ದಿದ್ದು ಬರ್ಲಿ ಬಿಡು.
ಹಂಗಲ್ಲ ಕಣವ, ಎಷ್ಟು ದಿನ ಆಯ್ತು ಹೋಗಿ ಎಂಗೇಜ್ಮೆಂಟ್ ಅಂತ ಹೋಗ್ಬಿಟ್ಟು ನಾಳೆ ಮದುವೆನೇ ಆಗೋನು, ಇನ್ನೂ ಬಂದಿಲ್ಲ.
ಅಯ್ಯೋ, ಮನೇಲಿ ಏನೋ ಬೇಜಾರು ಕಷ್ಟ ಇರ್ತದೆ. ಓಡೋಗ್ ಮದ್ವೆ ಆಗೋನೆ ಇಷ್ಟೆಲ್ಲ ಆದ್ಮೇಲೆ ಅಂದ್ರೆ ಅವ್ರಿಗೂ ನೋವಿರಕ್ಕಿಲ್ವಾ? ಅವ್ರ ಅಪ್ಪವ ನೋವರ್ ಇರ್ಬೇಕಾರೆ ಇನ್ನು ಹೆಂಗ್ ಬಂದವಳ ಅವಳ್ತಾನೆ.
ಬರೀ ಅಲ್ಲಿ ಅಲ್ಲಿ ಅಂತ ಕೂತ್ಕೊಂಡ್ರೆ ಇಲ್ಲಿ ಮಾಡೋರು ಯಾರು? ಏನೋ ಒಂದು 2 ದಿನ ಇರಬೇಕು, ಬರಬೇಕು. ನಾಳೆ ಒಂದು ವಾರದ ಮೇಲೆ ಆಯ್ತಪ್ಪ ಅವಳು ಹೋಗಿ. ಸ್ಕೂಟಿ ಬೇರೆ ತಗೋಗಳೆ, ಭಯ ಆಯ್ತದ ನನಗೆ.
ತಡಿ, ವಿಸಲ್ ಬತ್ತು ನೋಡ್ತೀನಿ.
ಅಯ್ಯಪ್ಪ,
ಏನಾಯ್ತಪ್ಪ?
ಅಯ್ಯಪ್ಪ, ಆಳ್ದ್ರದ್ದು ಹಿಂಗೆ ಸಿಡ್ಬಿಡ್ತಲ್ಲ ಇದು. ಕೈಯೆಲ್ಲ ಉರಿತಾದೆ, ಕೈಗೆಲ್ಲ ಆರ್ಬಿಡ್ತಲ್ಲ ಮುಂಡೆದ ಇದು. ಹೆಂಗ್ ಸರಿಯಾಗಿ ಹಾಕಿತಿಲ್ವ ನಾನು?
ಅಯ್ಯೋ ಏನವ ಇದು, ಕುಕ್ಕರ್ ಬಸ್ಟ್ ಮಾಡ್ಬಿಟ್ಟ ಇಲ್ಲ? ಅಯ್ಯೋ ನೀನ್ಯಾಕವ ಮಾಡಕ್ಕೋದೆ? ಕೈಗೆಲ್ಲ ಆರ್ಬಿಟ್ಟವಲ್ಲ ಅಂದಗಳು. ಯಾಕವ ಹಿಂಗೆ ಮಾಡ್ದೆ ನೀನು? ನೀನು ಯಾಕೆ ಹಾಕಕ್ಕೋದೆ? ಹಿಂಗಾಗ್ಬಿಟ್ಟದಲ್ಲ.
ಉರಿತದೆ ಕಣ್ಮಗ. ನಾನು ಹೊಟ್ಟೆ ಹಸಿತದೆ, ನಾನು ಊಟ ಮಾಡದ. ಒಂದು ಲೋಟ ಅಕ್ಕಿ ಹಾಕೋದು ಸಾರದೆ ಅಂತ ಬಂದೆ, ನೋಡಿದ್ರೆ ಹಿಂಗಾಗೋಯ್ತಲ್ಲ. ತೂತರಿಕೆ.
ಯಾವ ನೀನು ಕುಕ್ಕರಲ್ಲಿ ಮಾಡಕ್ ಬರಲ್ಲ ಅಂದ್ರೆ ಪಾತ್ರೆಲಾರು ಮಾಡ್ಬೇಕು ತಾನೆ, ಕುಕ್ಕರಲ್ಲಿ ಯಾಕೆ ಮಾಡ್ದೆ?
ಅಯ್ಯೋ ಮಾಮೂಲಿ ರಾಣಿ ಅದ್ರಲ್ಲೇ ತಾನೇ ಮಾಡೋದು, ಒಂದು ವಿಜಲ್ ಕೂಗಿಸ್ಬಿಡೋದ ಜಲ್ದಿ ಆಯ್ತದೆ ಅಂತ. ನಾನು ಮುಚ್ಚಿ ಮಡಗಿದ್ರೆ ಹಿಂಗಾಗೋಯ್ತಲ್ಲ. ಓ ಕತೆ ಕರ್ಮಕ್ಕಂತ ಹೋಗತ್ತೆಗೆ. ಸರಿಯಾಗಿ ಮುಚ್ಚಿತಿಲ್ವೇನೋ. ಥು.
ಕೈ ಉರಿತದ ಜಾಸ್ತಿ?
ಇಲ್ಲ ಕಣ್ಬಿಡಪ್ಪ.
ನಡಿ ಆಸ್ಪತ್ರೆಗಾರು ಹೋಗದ.
ಏ ಬಿಡು, ಜಾಸ್ತಿ ಆಗಿಲ್ಲ, ಇದಕ್ಕೆಲ್ಲ ಯಾಕೆ ಆಸ್ಪತ್ರೆ?
ಏ ಬವ್ವ ಹಂಗೆ ಅನ್ಬೇಡ, ನೋಡಲಿ ಕೈ ಉರಿತದ.
ಹ್ಞೂ, ಏನೋ ತಣ್ಣಗೆ ಹಚ್ಕೊಂಡ್ರೆ ಆಯ್ತದೆ ಬಿಡು.
ನಡಿ ನಡಿ, ನೀನು ಪಾತ್ರೆಲಾರು ಮಾಡ್ದಾನೆ ಹಿಂಗೆ ಮಾಡ್ಕೊಂಡಿದ್ಯಲ್ಲ ನೀನು. ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ನಡಿ.
ಏನು ಆಳ್ಗರದು ಹಿಂಗೆ? ಥೂ, ನಾನು ಸುಮ್ಮನೆ ಇದ್ದಿದ್ರು ಆಗೋದು. ಹ್ಞೂ, ಕತೆ ಕರ್ಮಕ್ಕಂತ ಹೋಗತ್ತೆ. ಇದೊಳಗೆ ಆಚಾರ ಆಯ್ತಲ್ಲ.
ನೀನು ಸುಮ್ಮನಿರು, ಅಕ್ಕನಾರು ಮಾಡ್ಬಿಟ್ಟು ಹೋಗೋಳು ಅನ್ನವ.
ಅವಳೇ ಮಾಡೋಳ್ಕನಪ್ಪ, ಮಾಡ್ತೀನಿ ಅಂದ್ಲು. ಅಯ್ಯೋ ಬೇಡ ಬಿಡು, ಬತ್ತಾಳ ರಾಣಿ ಅಂತಂದೆ. ಇನ್ನು ಬರ್ನಿವಲ್ಲ ನಾನೇ ಮಾಡೋದಂತ ಹೋದೆ, ಹಿಂಗಾಗೋಯ್ತಲ್ಲ.
ನಡಿ ಆಸ್ಪತ್ರೆಗೆ ಹೋಗದ.
ಏ ಬೇಡಕನ್ ಸುಮ್ಮನೆ, ಇಷ್ಟಕ್ಕೆಲ್ಲ ಯಾಕೆ ಆಸ್ಪತ್ರೆ?
ಒಂದು ಗಳಿಗೆ ಹೊತ್ತಿಗೆ ಎಂತ ಕೆಲಸ ಮಾಡ್ಕೊಂಡೆ ನೋಡು. ಅಲ್ಲ ಪಾತ್ರೆ ಇದ್ದಿತ್ತಿಲ್ವಾ, ಕುಕ್ಕರ್ ನೀನು ಮಾಡಕ್ಕೆ ಬನ್ನಿ ಅಂದಮೇಲೆ ಯಾಕೆ ಮಾಡಕ್ ಹೋದೆ?
ಓ ಬಿಡ್ಲ ಆಯ್ತೀನಿ, ಏನು ಮಾಡಿ ಇನ್ನೊಂದ್ಸತಿ ಆ ಕುಕ್ಕರ್ ಸಾವಾಸಕ್ಕೆ ಹೋಯ್ಕಿಲ್ಲ.
ಹ್ಞೂ, ನೀನು ಅಡುಗೆ ಗಿಡ್ಗೆ ಏನು ಮಾಡಕ್ಕೆ ಹೋಗ್ಬೇಡ. ನಿನ್ಗೆ ಒಲೆಯಲ್ಲಿ ಮಾಡಿ ಮಾಡಿ ರೂಢಿ, ಕುಕ್ಕರು ಗ್ಯಾಸಲ್ಲೆಲ್ಲ ನಿಂಗೆ ಮಾಡಕ್ಕೆ ಬರಕಿಲ್ಲ.
ಹ್ಞೂ ಕಣಪ್ಪ, ಏನೋ ಒಂಚೂರು ಮಾಡೋದಂದ್ರೆ ಹಿಂಗೆ ಆಗೋಯ್ತಲ್ಲ ಬಿಡು. ಇನ್ಮೇಲೆ ಅಡುಗೆ ಮನೆ ಕಡೆಗೆ ಹೋಯ್ಕಿಲ್ಲ. ನಾನೇನು ಮಾಡೋದಂತ ಹೋದ್ರೆ ಹಿಂಗಾಗೋಯ್ತು ದರಿದ್ರದ್ದು.
ಹ್ಞೂ ಯಪ್ಪ, ಗ್ರಾಚಾರ ಒಂದು ಗಳಿಗೆ ಹೊತ್ತಿಗೆ ಹೆಂಗಾಯ್ತು ನೋಡು.
ಬಿಡಪ್ಪ ಆಯ್ತು, ಇನ್ನೇನು ಆಗಿವಲ್ಲ, ಇನ್ನೇನು ಮಾಡಿ, ಹೆಂಗೋ ಇಷ್ಟಕ್ಕೆ ಮುಗೀತಲ್ಲ. ನೀನು ಪಾಪ ಊಟ ಮಾಡೋದಂತ ಬಂದು ಹಿಂಗಾಯ್ತಲ್ಲ. ಇರು, ಹ್ಞೂ ಪಾತ್ರೆ ಎಲ್ಲಾರು ಮಾಡ್ತೀನಿ.
ಏ ಬೇಡಕನ್ ಬಿಡು ಆಯ್ತು. ಈಗೇನು ಮಾಡಿ ಅಡುಗೆ ಮನೆ ಕುಲಾಗಿದ್ದದ?
ಉಂಕಲೋ ಪಾಪ ಅದು ಹೆಂಗೆ ಕ್ಲೀನ್ ಮಾಡೋದೀಗ? ಆ ಪಾಟಿ ಹಾಕು ಊತದಲ್ಲ.
ಅದು ಹೆಂಗೋ ಮಾಡ್ಕೊಳಕಾಯ್ತದ ನೀನು ಜೋಪಾನ.
ಓ ಅತ್ತೆ, ಏನಾಯ್ತತ್ತೆ?
ಏನು ರಾಣಿ, ನಿನಗೆ ಗೊತ್ತಾಗಲ್ವಾ? ಎಷ್ಟು ದಿನ ಆಯ್ತು ಹೋಗಿ, ಇವತ್ತು ಬರ್ತಾ ಇದೆಯಲ್ಲ, ಬರ್ತೀನಿ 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 ಅಂದ್ಬಿಟ್ಟು.
ಯಾಕೋ ಇವಾಗ ಏನಾಯ್ತು?
ಏನಾಯ್ತಾ? ಹೋದ್ಮೇಲೆ ಬೇಗ ಬರಬೇಕು ಅಂತ ಗೊತ್ತಾಗಲ್ವಾ? ಏನು ಮನೆ ಕಡೆಗೆ ಒಂಚೂರು ದಿಗ್ಲಿಲ್ಲ ನಿನಗೆ?
ಇವಾಗ ಏನಾಯ್ತು ಅಂತ ಹಿಂಗೆ ಆಡ್ತಿದ್ಯಾ? ಬಂದಿದ್ದೀನಿ ತಾನೆ.
ಏನು ಬರೋದು? ಒಂದು ವಾರದ ಮೇಲೆ ಆಯ್ತು ನೀನು ಹೋಗಿ. ನನ್ನ ಮನೆ ನನ್ ಬದುಕು ಅಂತ ಗ್ಯಾಪ್ನ ಇಲ್ಲ ನಿನಗೆ. ಮನೆ ಕಡೆಗೆ ಒಂಚೂರಾರು ದಿಗ್ಲಿದ್ದದ, ಏನು ಮಾಡಾರೋ ಎಂತ ಮಾಡಾರೋ ಅಂತ.
ಇದಕ್ಕಪ್ಪ ಇದಕ್ಕೆ ಹಿಂಗೆ ಆಡ್ತಿದ್ದಿ? ನೋಡತ್ತೆ, ನಾನೇನ್ ಮಾಡ್ದೆ ಅಂತ ಹಿಂಗೆ ಆಡ್ತಾವನೆ?
ಏನು ಮಾಡ್ದ ನೋಡು, ಅವನ ಕೈ ನೋಡು. ಕುಕ್ಕರಲ್ಲಿ ಅನ್ನ ಮಾಡ್ತೀನಿ ಅಂತ ಕುಕ್ಕರ್ ಬಸ್ಟ್ ಆಗೋಯ್ತು, ಕೈಗೆಲ್ಲ ನೋಡಲ್ಲಿ ಹೆಂಗ ಆರ್ಸ್ಕೊಂಡಿದ್ದಳು.
ಅಯ್ಯೋ ಅತ್ತೆ, ಯಾಕತ್ತೆ ಹಿಂಗೆ ಮಾಡ್ಕೊಳಕ್ ಹೋದ್ರಿ? ಏನಿಲ್ಲ ಕಣ್ ಬಿಡವ, ಅಕ್ಕಿ ಹಾಕದ ಅಂತ ಮಡಗ್ದೆ. ಅದು ನಾನು ವಿಸಲ್ ಬಂದ ತಕ್ಷಣ ಆಫ್ ಮಾಡ್ಬಿಟ್ಟು ಹಿಂಗೆ ತೆಗಿಯಕ್ ಹೋದೆ, ಆರ್ಬಿಡ್ತು. ಅಯ್ಯೋ, ವಿಸಲ್ ಬಂದ ತಕ್ಷಣ ತೆಗಿತಾರ, ಅದು 6 ಗಂಟೆ ಇರ್ಬೇಕು ತಾನೆ. ಆರಿತು ಕಣವ, ಆದ್ರೂ ಹೆಂಗ್ ಅನ್ಬಿಡ್ತು. ಎಂತ ಕೆಲಸ ಮಾಡ್ಕೊಂಡ್ಬಿಟ್ರಿ? ಯಾಕೆ ಮಾಡಕ್ ಹೋದ್ರಿ? ಪಾತ್ರೆ ಎಲ್ಲಾರು ಮಾಡ್ಬೇಕು ತಾನೆ, ಮಾಡಕ್ ಬರಲ್ಲ ಅಂದ್ಮೇಲೆ. ನೋಡಿ ಹೆಂಗ ಆಗೈತೆ ಅಂತ.
ಏನೋ ಆಯ್ಕಿಲ್ಲ ಬಿಡು.
ಅದಕ್ಕೆ ಹೇಳಿತು ನಿನ್ ಮನೆ ಕಡೆಗೆ ದಿಗ್ಲಿಲ್ಲ ಅಂತ. ಮನೇಲಿ ವಯಸ್ಸಾಗಿರೋ ಅತ್ತೆ ಅವ್ರೆ, ಅವ್ರು ನೋಡ್ಕೋಬೇಕು ಅಂತ ಜ್ಞಾನ ಇಲ್ಲ ನಿನ್ಗೆ. ಊರು ಸುತ್ತಕ್ ನಿಂತವಳೆ.
ಏನು ಹಿಂಗೆಲ್ಲ ಮಾತಾಡ್ತೀಯಾ? ಹಂಗಾರೆ ನೀನು ಯಾವ ಊರು ಸುತ್ತಕ್ಕೆ ಹೋಗಿದೆ? ನಮ್ಮಮ್ಮನ ಮನೆಗೆ ತಾನೇ ಹೋಗಿದ್ದು, ಊರು ಸುತ್ತಕ್ಕೆ ಅಂತೀಯಾ? ಅದು ಅಲ್ಲಿ ಎಷ್ಟು ಕಷ್ಟ ಐತೆ ಅಂತ ನೀನು ಗೊತ್ತಾ? ಇಲ್ಲದೆ ತಾನೇ ಏನೇನು ನಡೀತು ಅಂತ. ಆದ್ರೂ ಹಿಂಗ್ ಮಾತಾಡ್ತೀಯಲ್ಲ, ಹೆಂಗ್ ಮಾತಾಡ್ತಾನೆ? ದೇಕಪ್ಪ ಅಂಗಡಿ ಕುತ್ಕೋ. ಓಹೋ, ಅವ್ರ ಕಷ್ಟ ಅವ್ರಿಗೆ. ಏನಾಗೋಯ್ತಿಲ್ಲಿ ನೋಡು, ನನ್ನ ತವ್ರ ಮನೆಗೆ ಹೋಗಿದ್ಕೆ ಹೆಂಗೆಲ್ಲ ಮಾತಾಡ್ತಿದ್ಯಾ? ನಮ್ಮನೆ ನಿಮ್ಮನೆ ತಂಗಿಡ್ತೀಯಲ್ಲ, ಎಷ್ಟು ಸ್ವಾರ್ಥಿ ನೀನು. ಸುಮ್ಮನಿರವ ಆಯ್ತು, ನನ್ನೇ ಸುಮ್ಮನಿಸ್ತಿರಲ್ಲತ್ತೆ. ನೋಡಿ ಹೆಂಗ್ ಮಾತಾಡ್ತಿದ್ದಾನು ಅಂತ. ಎಲ್ಲ ಗೊತ್ತು ಗೊತ್ತು ಹಿಂಗ್ ಮಾತಾಡ್ತಾನೆಲ್ಲ.
ಮಾತಾಡ್ದೆ ಇನ್ನೇನ್ ಮಾಡ್ತಾರೆ? ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ತಲೆ ಮೇಲೆ ಕೂರ್ಸ್ಕೊಂಡ್ರೆ ನಿನ್ನ ಜಾಸ್ತಿ ಆಯ್ತು ನಿಂದು.
ಏನು ಏನ್ ಜಾಸ್ತಿ ಆಯ್ತು? ಸುಮ್ಮನಿರವ. ಲವ್ ಇದಕ್ಲ ಇಷ್ಟೊತ್ಕೊಂಡು ಚೆನ್ನಾಗಿದ್ದಲ್ಲ, ಏನಾಯ್ತು ನಿನ್ಗೆ? ಹೋಗಿದ್ದೆ ಅಂಗಡಿಗೆ?
ಇಲ್ಲ ಕಣವ, ಜ್ಞಾನ ಬೇಡವ ನಮ್ಮ ಮನೆ ಕಡೆಗೆ ಅಂತ ಅಲ್ಲೋ ಕೂತಾಳೆ. ಅವ್ರ ಕಷ್ಟ ಪರಿಹಾರ ಮಾಡ್ತಿಲ್ಲೇನೆ ಅವಳು.
ಬೇಡ ಕಣೋ, ಹಂಗೆಲ್ಲ ಮಾತಾಡ್ಬೇಡ. ನಾನ್ ಮಾತಾಡಿದ ಮೇಲೆ ಸುಮ್ಮನೆ ಇರಕ್ಕಿಲ್ಲ. ಥೂ, ಹೆಂಗ್ ಮಾತಾಡ್ತೀಯ ನೋಡು, ತೋರ್ಸ್ಬಿಟ್ಟಲ್ಲ ನಿನ್ ಬುದ್ಧಿಯ. ಒಂದ್ 4 ದಿನ ಇದ್ ಬಂದಿದ್ಕೆ ಹೆಂಗ್ ಆಡ್ತಿದ್ಯಾ ನೋಡು. ಏನ್ ಮಾಡ್ಬೇಕಿತ್ತು? ಓಹೋ, ಆಸ್ತಿ ಬದ್ಕಾಟ ಎಲ್ಲ ಅಡ್ಡಿದೈತಿತಾ?
ಓ ಹಂಗಂದ್ರೆ ಇಷ್ಟ ಬಂದಿಷ್ಟು ದಿನ ಇದ್ಬಿಡು, ಮನೆ ಕಡೆ ಏನಾರು ಆಗ್ಲಿ.
ಲವ್, ನನ್ನ ಅದೇ ಆಮೆಗೆ ಬಾಯಿ ಮುಚ್ಕ ಎದ್ದೋಗು. ಯಾಕಂಗಡಿ ಇದು ಒಂದು ದೊಡ್ಡ ವಿಷಯವಾ? ಥೂ, ನೀನ್ ಹಿಂಗ್ ಮಾತಾಡ್ತೀನಿ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಇದ್ಯಾಕ್ಲಾ ನಿನ್ಗೇನ್ ತಲೆ ಕೆಟ್ಟಿದ್ದದ ಹೆಂಗೆ? ಯಾಕೆ ಹಿಂಗ್ ಮಾತಾಡ್ತಿದ್ದಿ? ಅಲ್ಲ ಹಂಗ್ ಮಾತಾಡರ ನೀನು? ಏನೋ ಅಪ್ಪನ ಮನೆಗೆ ಹೋಗಿದ್ಲು, ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗಿದ್ಲು ಅಂತೆಲ್ಲ ಮಾತಾಡ್ತಿದ್ದಿ. ನೀನ್ ಬೇಜಾರ್ ಮಾಡ್ಕೊಳಕಿಲ್ವಾ?
ಮಾಡ್ಕೊಳ್ಳಿ ಬಿಡು. ಮತ್ತೆ ಎಷ್ಟು ದಿನ ಆಯ್ತು ಹೋಗಿ, ಅಲ್ಲಿ ಕಷ್ಟ ಕಷ್ಟ ಅಂತ ಕೂತ್ಕೊಂಡ್ರೆ ನಮ್ಮನೆ ಕಡೆ ನೋಡೋರು ಯಾರು?
ಉಂಕ ಸುಮ್ ಕೂತ್ಕೊಳ. ಓಹೋ, ನೀನೊಂದು ಆಡ್ತಿದ್ದಿ, ನಿನ್ನಂಗೆ ಮಾತಾಡ್ಬೇಕು ಎಲ್ಲರೂ. ಏನ್ ಮೂರ್ ಮೂರ್ ದಿನಕ್ಕೂ ಓಡಾಯ್ತಿಲ್ಲ, ಏನೋ ಕಷ್ಟ ಅಂತ ಉಳ್ಕೊಂಡಿದ್ಕೆ ಹಿಂಗೆ ಆಡ್ತೀಯಲ್ಲ. ಓ ಚೆನ್ನಾಗಿಯಾ, ರಾಣಿ ರಾಣಿ ಅಂತ ಬಿಚ್ಚಾಯ್ತಿದೆ, ಈಗೇನಾಯ್ತು?
ಹಂಗಲ್ಲ ಕಣವ, ಎಷ್ಟು ದಿನ ಆಯ್ತು ಬತ್ತೀನಿ ಬತ್ತೀನಿ ಅನ್ಬಿಟ್ಟು ನಿನ್ಗೆ ಅಡುಗೆ ಗಿಡ್ಗೆ ಮಾಡ್ಕೊಡ್ಬೇಡ್ವಾ?
ಕೂತ್ಕೋ ಹಂಗಂತ ಹೇಳ್ಗಿಳ್ಬಿಟ್ಟು.
ನೋಡಿ ನೀನು ಹೆಂಗೆ ಮಾಡ್ಕೊಂಡಿದ್ದೆ ಅಂತ ಈಗ.
ಸುಮ್ಮನಿರಪ್ಪ ಆಯ್ತು, ಮನೇಲಿ ಜಗಳ ಗಿಗಳ ಹತ್ತಿಸ್ಬೇಡ ನೀನು. ಹೋಗು ಅಂಗಡಿಗೆ ಹೋಗು, ಕಡ್ದಿ ಎದ್ದೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.